ಈ ದಿನ ಅಖಿಲ ಭಾರತ ಮುಷ್ಕರ ಒಂದು ದಿನವನ್ನು ಆಚರಣೆ ಮಾಡ್ತಾ ಇದ್ದು, ನಾವು ಒಂದು ಮುಷ್ಕರವನ್ನು ಮಾಡ್ತಾ ಇರೋ ಉದ್ದೇಶ ಅಂತಂದ್ರೆ, ನಾವು ಈಗಾಗಲೇ 17 ವರ್ಷದಿಂದ ಆಶಾ ಕಾರ್ಯಕರ್ತೆಯರಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಇದಕ್ಕೆ ನ್ಯಾಯಯುತವಾಗಿ ಕಷ್ಟಕ್ಕೆ ತಕ್ಕನಂಗೆ ನಮ್ಗೆ ಪರಿಹಾರ ಇಲ್ಲದಕ್ಕೋಸ್ಕರ ಈಗ ನಾವು ಬೀದಿಗಿಳಿಯೋ ಮಟ್ಟಕ್ಕೆ ಬಂದಿದೆ. ಇದು AITC Karnataka ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ನಮ್ಮ ಒಂದು ಈಗ ಹೋರಾಟವನ್ನು ಯಾವ ರೀತಿ ನಮ್ಮ ಹೆಣ್ಣು ಮಕ್ಕಳನ್ನ ದುಡ್ಸ್ಕೊಳ್ಳ ಹಗಲು ರಾತ್ರಿ ದುಡ್ಸ್ಕೊತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಕೆಲಸಗಳು, ಆಗೆಲ್ಲ ಆನ್ಲೈನ್ ವರ್ಕ್ ಇರಲಿಲ್ಲ, ಈಗ ಬಂದಿದೆ. ಏನಂತಂದ್ರೆ ಡಿಜಿಟಲ್ಸ್ ಇಂಡಿಯಾ ಅಂತ. ಈಗ ಅದರಲ್ಲಿ ಮಾಡೋಕ್ಕೆ ಸುಮಾರು ಜನಕ್ಕೆ 90% ಬರಲ್ಲ. ಅದಕ್ಕೋಸ್ಕರ ಎಲ್ಲಾರನ್ನು ನಿಮ್ಗೆ ಬರಲ್ಲ, ನೀವು ಇದ್ದೋಗಿ ಅಂತಿದ್ದಾರೆ. ಈಗ ಅವಾಗ 25, 28, 35 ಒಳಗಡೆನೆ ತಗೊಂಡ್ರು. ಈಗ ಏಜ್ ಬಾರ್ ಆಗ್ತಾ ಇದೆ, 45, 50 ಇಯರ್ಸು ಆಗ್ತಾ ಇದೆ. ಅಂಥವ್ರನ್ನೆಲ್ಲ ಈಗ ಮೆಂಟರ್ಗಳು ಸಡನ್ ಆಗಿ ನಮ್ಗೆ ಗೊತ್ತಿಲ್ದಿರಾನೆ ತೆಗೆದಾಕ್ಬಿಟ್ರು. ಫೆಸಿಲಿಟೇಟರ್ಗಳನ್ನ 10 ವರ್ಷ ದುಡಿಸ್ಕೊಂಡು ಅವ್ರನ್ನೂ ತೆಗೆದಾಕ್ಬಿಟ್ರು. ಮತ್ತೆ ಹೀಗೆ 60 ವರ್ಷದ ಮೇಲ್ಪಟ್ಟವ್ರನ್ನ ಯಾವುದೇ ನಮ್ಮದು ಒಂದು ವಿಷಯನ ಈ ಥರ ನಿಮ್ಗೆ ತೆಗಿತೀವಿ ಅಂತ ಹೇಳ್ದಿರಾನೆ ನೀವು ಅದೇ ಊರಲ್ಲಿ ಕೆಲಸ ಮಾಡೋರು ಅಂತ ತಗೊಂಡು ಇದ್ದಕ್ಕಿದ್ದಂಗೆ ಅವ್ರನ್ನೂ ತೆಗೆದಾಕ್ಬಿಟ್ರು. ಬೇರೆ ಬೇರೆ ರೀತಿ ಈಗ ಹೆಣ್ಣು ಅಂಗನವಾಡಿ, ಆಶಾ ಮತ್ತೆ PHCಗಳ ಜೊತೆ ನಮ್ಮನ್ನ ಲಿಂಕ್ ಮಾಡಿ ಕೆಲಸಗಳಿಗೆ VHND, VHNCಗಳು, ಬೇರೆ ಬೇರೆ ರೀತಿ ಕೆಲಸಗಳು, ಒಂದಲ್ಲ, ಸ್ಪೂಟಮ್ ತವನಿಂದ ಪ್ರತಿಯೊಂದು ಕೆಲಸನೂ, ಹಲವಾರು ಕೆಲಸಗಳು ಬೀದಿ ಬೀದಿ ಹೋಗಿ ಮನೆ ಮನೆ ಸುತ್ತಿ ಪ್ರತಿಯೊಂದು ಸಣ್ಣ ಮಗುವಿನಿಂದ ಎಲ್ಲಾ ಕಾಯಿಲೆಗಳ ಬಗ್ಗೆನೂ ವಿಚಾರಣೆ ಮಾಡಿ ಮಾಡುವಂತ ಕೆಲಸ ನಮ್ಗೆ ಬಂದಿದೆ. ಆದ್ರೆ ನಾವು ಬರವಣಿಗೆಯಲ್ಲಿ ಮಾಡೋಕೆ ತಯಾರಾಗಿದ್ದೀವಿ. ಆನ್ಲೈನ್ ಅನ್ನಂತಂದ್ರೆ ಎಲ್ಲರೂ ಭಯ ಪಡ್ತಾ ಇದ್ದಾರೆ. ನಿನ್ಗೆ ಮಾಡಕ್ ಬರಲ್ಲ ಅಂದ್ರೆ ನೀನ್ ಲೆಟರ್ ಬರ್ದು ಕೊಟ್ಟೋಗು, ಈ ರೀತಿ ಬೆದರಿಕೆಗಳಾಗ್ತಾ ಇದ್ದಾರೆ. ಎದುರಿಸಿ ಬೆದರಿಸಿ ಇದುವರೆಗೂ ಕೆಲಸ ಮಾಡಿಸ್ಕೊಂಡಿದ್ದಾರೆ, ಆಯ್ತಾ? ಸರ್ಕಾರ ಯಾವುದೇ ರೀತಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ. ನಾವು ಸುಮಾರು ಕಡೆ ಎಲ್ಲ ಲೆಟರ್ಗಳು ಕೊಟ್ಟಿದ್ದೀವಿ, ಹೋರಾಟಗಳು ಮಾಡಿದ್ದೀವಿ. ನಮಗೆ ಈ ಹೋರಾಟದಿಂದ ನಮಗೆ ಒಂದಿಷ್ಟು ಅಂತ ಗೌರವಧನ ಕೊಟ್ಟು ಕೆಲಸ ಮಾಡಿಸ್ಕೊಂತ ಇದ್ರು. ನಾವು ಹೋರಾಟದ ಕಡೆಯಿಂದನೇ ಇಷ್ಟೊಂದು ಗಳಿಸ್ಕೊಂಡ್ ಬಂದಿದ್ದೀವಿ. ಮೊನ್ನೆ ಹೋರಾಟ ಜನವರಿ 7ಕ್ಕೆ ಮಾಡಿದಾಗ 4 ದಿವಸ ಪ್ರೊಟೆಸ್ಟ್ ಅಲ್ಲಿ ಅವರು ನಿಮ್ಗೆ 10,000 ಗ್ಯಾರಂಟಿ ಏಪ್ರಿಲ್ ಇಂದ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಯಾವುದೇ ರೀತಿ ಬಂದಿಲ್ಲ. 4 ತಿಂಗಳಿಂದ ಇನ್ಸೆಂಟಿವ್ ಇಲ್ಲ. ಅದು ಅಲ್ಪ ಸ್ವಲ್ಪ ಬರೋದನ್ನ 5,000ದಲ್ಲಿ ತಿಂಗಳೆಲ್ಲ ನಾವು ದುಡಿದು ತಿನ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ರಾತ್ರಿನಲ್ಲ ಹಗಲನ್ನಲ್ಲ ಇಷ್ಟು ಕಷ್ಟ ಪಡ್ತಾ ಇದೀವಿ. ಮಕ್ಕಳು ಮರಿ ಎಲ್ಲ ಬಿಟ್ಟು, ಸಂಸಾರನ ಬಿಟ್ಟು ನಮ್ಗೆ ನ್ಯಾಯ ಕೊಡ್ಬೇಕು ಅಂತ ನಿಮ್ಮ ತಮ್ಮಲ್ಲಿ ಆಶಾ, ಅಂಗನವಾಡಿ, ಬಿಸಿ ಊಟ, ಅದು ಗ್ರಾಮ ಪಂಚಾಯತಿ ಕಾರ್ಮಿಕರು, ಎಲ್ಲಾ ಕಾರ್ಮಿಕ ಕಟ್ಟಡದವ್ರಿಗೆಲ್ಲ ನನ್ನ ಪರವಾಗಿ ಕೂಡ ನಾನು ವಿನಂತಿ ಮಾಡಿ ಈ ಮಾತನ್ನ ತಿಳಿಸೋಕೆ ಬಯಸ್ತಾ ಇದ್ದೀನಿ ಸರ್. ಒತ್ತಾಯ, ಸರ್ಕಾರದ ಒತ್ತಾಯದ ಮೇರೆಗೆ ನಾನು ಈ ತರ ನನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್.
ಇಡೀ ದೇಶದ ಪ್ರತಿ ಇಲಾಖೆಯಲ್ಲಿ ಕೂಡ ಡಿಜಿಟಲೀಕರಣ ನಡೀತಾ ಇದೆ.
ಒಂದು ಸಂದರ್ಭದಲ್ಲಿ ನಿಮಗೆ ತರಬೇತಿಯನ್ನು ನೀಡಿದ್ರೆ ನಿಮ್ಗೆ ಅನುಕೂಲ.
ಸರ್, ತರಬೇತಿ ಕೊಟ್ಟು ನಮ್ಮನ್ನು ತಗೊಳ್ಳಿ ಸರ್, ಮಾಡ್ಕೊಡ್ತೀವಿ ಸರ್.
ತರಬೇತಿ ಯಾವುದೇ ತರಬೇತಿ ಕೊಟ್ಟಿಲ್ಲ.
ತರಬೇತಿ ಕೊಟ್ರೆ ನಾವು ಕೆಲಸ ಮಾಡೋಕ್ಕೆ ತಯಾರಾಗಿದ್ದೀವಿ ಸರ್.
ತರಬೇತಿ.
ಎಷ್ಟು ಕೆಲಸ ಆದ್ರೂ ಮಾಡ್ತೀವಿ, ನಮಗೆ ಅದಕ್ಕೆ ತಕ್ಕನಂಗೆ ಪರಿಹಾರ ಕೊಡ್ಬೇಕು ಸರ್. ತಾವು ಕೆಲಸ ನಮಗೆ 2020ರಲ್ಲಿ ಕೋವಿಡ್ ಬಂತು. ನಾವು ಮನೆ ಮನೆ ಹೋಗಿ ಕೋವಿಡ್ ಅಲ್ಲಿ ನಾವು ಮನೆ ಮನೆ ಹೋಗ್ಬಿಟ್ಟು ಅವ್ರನ್ನ ವಿಚಾರಣೆ ಮಾಡಿದ್ದೀವಿ. ಅವ್ರ ಜೊತೆ ನಾವು ಸಂಪರ್ಕ ಇಟ್ಕೊಂಡು ಅವ್ರಿಗೆ ಪ್ರತಿದಿನ ಹೋಗಿ ಪರೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ಯಾವ ರೇಂಜಲ್ಲಿ ಇದೆ ಎಲ್ಲ ಪಲ್ಸ್ ರೇಟ್ ಎಲ್ಲ ನೋಡೋದು, ಆಕ್ಸಿಜನ್ ಸಪ್ಲಿಮೆಂಟ್ಸ್ ಆ ಥರ ಎಲ್ಲ ಸುಮಾರು ಅವ್ರಿಗೆ ವ್ಯವಸ್ಥೆಗಳು ಮಾಡಿದ್ದೀವಿ. ಊಟ ಎಲ್ಲ ಇಲ್ಲ ಸರ್. ಊಟ ತಿನ್ನಕ್ ಮನೆಗೆ ಹೋದ್ರೆ ಮಕ್ಕಳ ಜೊತೆ ನಾವು ಮಲ್ಗಕ್ಕಿಲ್ಲ. ಗಂಡನ್ನ ಮನೆಗೆ ಕರೆಸ್ತಾ ಇರ್ಲಿಲ್ಲ, ಹೊರಗಡೆನೆ ಇಡ್ತಾ ಇದ್ರು. ಅಷ್ಟೊಂದು ಕಷ್ಟಪಟ್ಟು ಅವಾಗೆಲ್ಲ ದುಡ್ಸ್ಕೊಂಡು ಈಗ ನೀವು ಏನ್ ಮಾಡಿದಿರಾ, ನಾವ್ ಏನು ಅಂತ ನಾವು ಕಾಣದಿರ ಆಗ್ಬಿಟ್ಟಿದೀವಿ. ಇದಕ್ಕೆ ನಮ್ಗೆ ನ್ಯಾಯ ಕೊಡ್ಬೇಕು ಸರ್ಕಾರ. ಈ ತರ ನಮ್ಗೆ ಅನ್ಯಾಯ ಮಾಡೋದು ತುಂಬಾ ಅಪರಾಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು. ಹೀಗೆ ಮತ್ತೆ ನಾವು ಕೇಂದ್ರ ಸರ್ ಡೆಲ್ಲಿಗೆ ಹೋಗಿ ಅದಲ್ಲ ಅಲ್ಲಿ ಕೂಡ ಹೇಳಿದ್ದೀವಿ ನಾವು. ಈ ತರ ಜಂತರ್ ಮಂತರ್ ಪಕ್ಕದಲ್ಲೇ ಇದ್ದಾರೆ ಸ್ವಾಮಿ, ನಮ್ಮನ್ನ ಸ್ವಲ್ಪ ಕಣ್ಣು ಬಿಟ್ಟು ನೋಡಿ. ಹಲವಾರು ಬೇಡಿಕೆಗಳು ಇಟ್ಕೊಂಡ್ ಬಂದಿದೀವಿ. ಸುಮಾರು ವರ್ಷಗಳಿಂದ ಇನ್ನ ಕಷ್ಟಪಟ್ಟು ದುಡಿತಾ ಇದ್ದೀವಿ. ಒಂದ್ ಮಗುಗ್ ಊಟ ಹಾಕಕ್ ಆಗ್ತಾ ಇಲ್ಲ, ಒಂದ್ ಮಗುಗ್ ಎಜುಕೇಶನ್ ಕೊಡಕ್ ಆಗ್ತಾ ಇಲ್ಲ. ಬರೋದು ಅಷ್ಟೇ. ನಾವು ಈ ತರ ಆನ್ಲೈನ್ ವರ್ಕ್ ಬಂದು ಸುಮಾರು ದುಡ್ಡೆಲ್ಲ ಕಳ್ಕೊಂಡಿದ್ವಿ, ಕೋಟ್ಯಾನ್ಗಟ್ಲೆ ದುಡ್ಡು ಕಳ್ಕೊಂಡಿದೀವಿ. ಸಾವಿರಾರು ಕೋಟಿ ಜನನ ಕಾರ್ಮಿಕರಾಗಿ ಪರಿಗಣಿಸ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ ಸ್ವಾಮಿ ಅಂತ ಕೂಡ ಕೇಳ್ಕೊಂಡಿದೀವಿ. ಇವಾಗ ಕೂಡ ನಮ್ಗೆ ಧ್ವನಿ ಎತ್ತಿ ಯಾರೇ ಆಗ್ಲಿ ನಿಮ್ ಪರವಾಗಿ ನಾವ್ ನಿಂತಿದ್ದೀವಿ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಸರ್ಕಾರಗಳು ಸುಮಾರು ನಮ್ಮನ್ನ ಅನ್ಯಾಯ ಮಾಡಿ ಬೀದಿಗೆ ತಳ್ಳಿದ್ದಾರೆ ಹೆಣ್ಮಕ್ಳನ್ನ. ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾವೊಂದು ಈ ಮಾತು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸರ್. ಮಾಡಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋದೊಂದು ಭರವಸೆ ಇಟ್ಕೊಂಡು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟವನ್ನ ಜಯ ಮಾಡ್ಕೊಂಡು ಬೇಕೇ ಬೇಕು, ನಮ್ಗೆ ನ್ಯಾಯ ಕೊಡ್ಬೇಕು ಅಂತ.